ಹಾಯ್, ಹಲೋ, ನಮಸ್ಕಾರ, welcome to BR Kitchen. ನಾನು ನಿಮ್ಮ ಸ್ವೀಕೃತಿ. ಇವತ್ತು ನಾವು ಪೀಣ್ಯದಲ್ಲಿರೋ ಮಲ್ಲಮ್ಮನವರ ಮನೆಗೆ ಬಂದಿದ್ದೀವಿ. ಅವ್ರು ನಮಗೋಸ್ಕರ ಯಾವ ರೆಸಿಪಿನ ರೆಡಿ ಮಾಡ್ತಿದ್ದಾರೆ ಅಂತ ನಾನು ಕೂಡ ಕುತೂಹಲದಿಂದ ವೇಟ್ ಮಾಡ್ತಾ ಇದ್ದೀನಿ. ನಂಗೆ ಗೊತ್ತು ನೀವು ಕೂಡ ಅಷ್ಟೇ ಕುತೂಹಲದಿಂದ ವೇಟ್ ಮಾಡ್ತಿದ್ದೀರಾ ಅಂತ. ಮತ್ತೇಕೆ ತಡ, ಬನ್ನಿ ಹೋಗೋಣ. ಇವಾಗ ನಾವು ಮಲ್ಲಮ್ಮ ಅವ್ರ ಮನೆಗೆ ಬಂದಿದ್ದೀವಿ. ನಮಗೋಸ್ಕರ ಯಾವ ರೆಸಿಪಿ ಮಾಡ್ತಿದ್ದಾರೆ ಅಂತ ಅವ್ರ ಬಾಯಿಂದಾನೆ ಕೇಳೋಣ ಬನ್ನಿ. ನಮಸ್ಕಾರ ಮಲ್ಲಮ್ಮ ಅವರೇ.
ನಮಸ್ತೆ.
ಸೊ ಏನು ಮಾಡ್ಕೊಂಡಿರೋದು ನೀವು?
ಹೌಸ್ ವೈಫ್, ಮನೇಲಿರೋದು.
ಹೌಸ್ ವೈಫ್ ಆಗಿದ್ದೀರಾ.
ಹಾಂ,
ನಮಗೋಸ್ಕರ ನೀವು ಇವತ್ತು ಯಾವ ರೆಸಿಪಿನ ರೆಡಿ ಮಾಡ್ತಿದ್ದೀರಾ?
karjikaii ಮಾಡೋದು.
karjikaii.
ಹಾಂ,
ಓಕೆ, ನಮಗೋಸ್ಕರ ಮಲ್ಲಮ್ಮ ಅವರು karjikaii ಮಾಡ್ತಾ ಇದ್ದಾರಂತೆ. karjikaii ಮಾಡೋಕ್ಕೆ ಏನೇನು ತಂದಿದ್ದೀರಾ?
ಸ್ವಲ್ಪ ಪುಟಾಣಿ, ಕಡಲೆ ಬೀಜ, ಸಕ್ಕರೆ, ಏಲಕ್ಕಿ, ಮೈದಾ ಹಿಟ್ಟು, ಕೊಬ್ಬರಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಇದೆ, ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ.
ಹಾಂ, ಸ್ಟಾರ್ಟ್ ಮಾಡೋಣ.
ಓಕೆ, ಫಸ್ಟ್ ಪ್ರೊಸೀಜರಲ್ಲಿ ಏನು ಮಾಡ್ತಿದ್ದೀರಾ?
ಫಸ್ಟು ಹಿಟ್ಟು ಕಲಿಸ್ಕೋಬೇಕು.
ಓಕೆ, ಕಲ್ಸ್ಕೊಳ್ರಿ. ಕಲ್ಸ್ಕೊಳ್ತಾ ಇದ್ದೀರಾ.
ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು.
ಹ್ಞೂ ಓಕೆ, ಕನ್ಸಿಸ್ಟೆನ್ಸಿ ಹೇಗಿರಬೇಕು? ಸ್ವಲ್ಪ ಮೆತ್ತಗಿರಬೇಕಾ, ಗಟ್ಟಿಯಾಗಿರಬೇಕಾ?
ಸ್ವಲ್ಪ ಗಟ್ಟಿಯಾಗಿದ್ದರೆ ಒಂದು 15 ನಿಮಿಷ ನೆನೆಯಕ್ಕೆ ಬಿಡಬೇಕು ಇದನ್ನು ಕಲಿಸ್ಬಿಟ್ಟು.
ಓಕೆ ಓಕೆ.
ಆವಾಗ ಅದು ಸ್ಮೂತ್ ಆಗುತ್ತೆ.
ಸೊ ಮಲ್ಲಮ್ಮ ಅವರೇ, ನೀವು ಹೌಸ್ ವೈಫ್ ಅಂತ ಹೇಳಿದ್ರಿ.
ಹಾಂ,
ಹೌಸ್ ವೈಫ್ ಅಂತ ಅಂದರೆ ಮನೇಲಿ ಯಾವ ಥರ ಟೈಮ್ ಪಾಸ್ ಮಾಡ್ತೀರಾ? ಬೆಳಗ್ಗೆಯಿಂದ ಸಂಜೆ ತನಕ ನನಗೆ ಇದು ಒಂದು ಬೆಸ್ಟ್ ಟೈಮ್ ಪಾಸು, ಹೆಂಗೋ ಕಾಲ ಕಳೀತಾ ಇದ್ದೀನಿ ಅಂದರೆ ಏನು ಟೈಮ್ ಪಾಸ್ ಮಾಡ್ತಿದ್ದೀರಾ?
ಅಂದರೆ ನನಗೆ ಮಗು ಚಿಕ್ಕ ಪಾಪು ಐತೆ, ಆ ಪಾಪನ್ನ ನೋಡಿಕೊಂಡು ಹಾಗೆ ಮನೆಯಲ್ಲಿ ಏನಾರ ಕೆಲಸ ಇದ್ದರೆ ಮಾಡ್ತೀವಿ.
ಹಾಂ, ಮನೆ ಕೆಲಸ.
ಮನೆ ಕೆಲಸ ಮಾಡಿಕೊಂಡು.
ಎಷ್ಟು ವರ್ಷದ ಮಗು?
ಇನ್ನೂ 1 ವರ್ಷ.
ಓ, 1 ವರ್ಷದ ಚಿಕ್ಕ ಮಗು ಇದೆ ಅಂತೆ.
ಹ್ಞೂ,
ಸೊ ಅದರಲ್ಲೇ ಬೆಸ್ಟ್ ಟೈಮ್ ಪಾಸ್ ಆಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಸಿಂಗಿಂಗು ಡ್ಯಾನ್ಸಿಂಗು ಏನಾದರೂ ಬರುತ್ತಾ? ಏನಾದರೂ ಮಾಡಿದ್ದೀರಾ ಸಣ್ಣ ವಯಸ್ಸಲ್ಲಿ ಯಾವಾಗಾದರೂ?
ಇಲ್ಲ, ಡ್ಯಾನ್ಸು ಸ್ಕೂಲಲ್ಲಿ ಹೋಗೋ ಟೈಮಲ್ಲಿ ಮಾಮೂಲಿ ಮಾಡಿರೋದು.
ಹ್ಞೂ.
ಇವಾಗ ಏನಿಲ್ಲ ಮದುವೆ ಆದ್ಮೇಲೆ.
ಅಲ್ಲ, ಸಿಂಗಿಂಗ್ ಏನಾದರೂ ಬರುತ್ತಾ? ಏನಾದರೂ ಹೇಳಿಸ್ಬಿಡ್ತಾರೆ ಅಂತ ಏನಾದರೂ ಸುಳ್ಳು ಹೇಳ್ತಿರೋದು?
ಇಲ್ಲ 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 ಇಲ್ಲ,
ಓಕೆ. ಸೊ ಸ್ಪೋರ್ಟ್ಸಲ್ಲಿ ಏನಾದರೂ ಇದ್ರಾ ಚೈಲ್ಡ್ಹುಡ್ ಡೇಸಲ್ಲಿ, ಸ್ಕೂಲಲ್ಲಿ?
ಬರಲ್ಲ. ಸ್ಪೋರ್ಟ್ಸ್ ಇಲ್ಲ, ಆ ಥರದೇನಿಲ್ಲ. ಕಬಡ್ಡಿ ಆಡ್ತಾಯಿದ್ವಿ ಜಾಸ್ತಿ ಹೈಸ್ಕೂಲಲ್ಲಿ.
ಹಾಂ, ನೋಡಿ ಇವಾಗಾದರೂ ಬಾಯಿ ಬಿಟ್ರಲ್ಲ. ಕಬಡ್ಡಿ ಏನು ಸಾದಾ ಗೇಮಾ? ಅಂಥದ್ದೆಲ್ಲ ಆಡಿ ಬಂದಿದ್ದೀರಾ ಅಲ್ವಾ?
ಇಲ್ಲ, ಕರ್ಕೊಂಡು ಹೋಗ್ತಿದ್ರು ಹಿಂಗೆ ಸ್ಕೂಲಿಂದ ಕರ್ಕೊಂಡು ಹೋಗ್ತಿದ್ರು ಸ್ಪೋರ್ಟ್ಸ್ ಅಂತ.
ಹಾಂ ಹಾಂ ಹಾಂ. ಓಕೆ.
ಆವಾಗೆಲ್ಲ ಹೋಗಿದ್ವಿ.
ನಿಮ್ಮದು ಯಾವ ಊರು? ಅಂದರೆ ಇವಾಗ ಬೆಂಗಳೂರಲ್ಲಿ ಇದ್ದೀರಾ ಅಲ್ವಾ, ಬೇರೆ ಊರು?
ಇಲ್ಲ, ನಮ್ಮದು ಗುಲ್ಬರ್ಗ.
ಓ, ಗುಲ್ಬರ್ಗ ಅಂತ. ಇವರು ಕೂಡ ಉತ್ತರ ಕರ್ನಾಟಕದವ್ರು.
ಇವಾಗ ಇದು ಹಿಟ್ಟು ಸ್ವಲ್ಪ ನೆನೆಯಕ್ಕೆ ಬಿಟ್ಟು ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು.
ಓಕೆ.
ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡು ಒಂದು ಬಟ್ಲು ಕಡಲೆ ಬೀಜ, ಹಿಂಗೆ ಒಂದು 3 ಏಲಕ್ಕಿ, ಸಕ್ಕರೆನ ಆಮ್ಯಾಗ ಹಾಕ್ಕೊಳ್ಬೋದು.
ಹಾಂ,
ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗಾಗಿದೆ ಇವಾಗ ಬಾಕ್ಸಿಗೆ ಹಾಕ್ಕೊಂಡು ಕೊಬ್ಬರಿ ಪುಡಿನ ಹಾಕ್ಕೊಂಡು, ಕೊಬ್ಬರಿ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ.
ಇದನ್ನು
ಓಕೆ, ಅದಕ್ಕೆ ಕೊಬ್ಬರಿನ ಮಿಕ್ಸ್ ಮಾಡ್ತಾ ಇದ್ದೀರಾ.
ಮಿಕ್ಸ್ ಮಾಡಿಕೊಂಡು ಇವಾಗ ಹಿಟ್ಟು ನೆಂದಿರುತ್ತೆ.
ಸೊ ಯೂಶಲಿ ಮಾಡ್ತಿರ್ತೀರಾ karjikaii ನ ಮನೇಲಿ?
ಅಂದರೆ ಹಬ್ಬ ಅದನ್ನು ಬಂದಾಗ ಮಾಡ್ತಿರ್ತೀವಿ, ಖಾರ ಹುಣ್ಣಿಮೆ, ದೀಪಾವಳಿಗೆ.
ಹ್ಞೂ. ಓಕೆ, ಹೇಗೆ ಇದನ್ನು ಮಾಡಿಟ್ಕೊಂಡು ಎಷ್ಟು ದಿನ ಇಡಬಹುದು ಅಥವಾ ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು?
ಇದನ್ನು ಒಂದು ತಿಂಗಳಿಟ್ಟರು ಪರವಾಗಿಲ್ಲ, ಏನಿರಲ್ಲ.
ಆ್ಯಂಡ್ ಈಸಿ ಕೂಡ ಇದೆ ಅಲ್ವಾ ತುಂಬ?
ಈಸಿ ಕೂಡ ಇದೆ, ಬೇಗ ಬೇಗ ಆಗುತ್ತೆ, ಈಸಿ. ಈ ಥರ ಚಿಕ್ಕ ಚಿಕ್ಕದಾಗಿ ಉಳ್ಳೆ ಮಾಡಿಕೊಂಡು ಅದನ್ನು ಲಟ್ಟಿಸ್ಕೋಬೇಕು.
ಹ್ಞೂ. ಎಷ್ಟು ವರ್ಷ ಆಗಿದೆ ಮಲ್ಲಮ್ಮ ಅವರೇ ಬೆಂಗಳೂರಿಗೆ ಬಂದು?
ನಾವು ಬೆಂಗಳೂರಿಗೆ ಬಂದು ಒಂದು 6 ವರ್ಷ ಆಯಿತು ಅಷ್ಟೇ.
6 ವರ್ಷ. ಅಡ್ಜಸ್ಟ್ ಆಗಿದೆ ನಾ ಬೆಂಗಳೂರು ವೆದರು, ಬೆಂಗಳೂರು ಜನ?
ಅಡ್ಜಸ್ಟ್ ಆಗಿದೆ.
ಯಾಕಂದರೆ ನಮಗೂ ಇವರಿಗೂ ತುಂಬ ಡಿಫ್ರೆನ್ಸ್ ಆಗಿರುತ್ತೆ. ಬಟ್ ನಿಮಗೆ ಓಕೆನಾ?
ಫಸ್ಟಿಗೆ ಅಡ್ಜಸ್ಟ್ ಆಗಿರಲಿಲ್ಲ, ಇವಾಗ ಇತ್ತೀಚೆಗೆ ಅಡ್ಜಸ್ಟ್ ಆಗಿದೆ.
ಹಾಂ, ಓಕೆ. ಸೊ ಜನ ಹೇಗೆ ಅನ್ನಿಸ್ತಾರೆ ನಮ್ಮ ಸೈಡ್ ಅವ್ರಿಗಿಂತ ಈ ಸೈಡ್ ಅವ್ರಿಗಿಂತ ಏನು ಡಿಫ್ರೆನ್ಸ್ ಇರಬಹುದು?
ನಮಗೆ ನಮ್ಮ ಕಡೆ ಜನ ಅಂದ್ರೇ ಆ ಕಡೆ ಜನ ಅಂದರೆ ಇಷ್ಟ. ಇಲ್ಲೂ ಪರವಾಗಿಲ್ಲ, ಆದರೆ ನಮ್ಮ ಜನ ಬೇರೆ, ಈ ಕಡೆ ಜನನೇ ಬೇರೆ.
ಹ್ಞೂ. ಓಕೆ.
ಈ ಥರ ಗ್ರೌಂಡಾಗಿ ಲಟ್ಟಿಸ್ಕೊಂಡು ಒಂದು 2-3 ಇಟ್ಕೊಂಡ್ರೆ
ಹ್ಞೂ. ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾ ಇದ್ದಾರೆ?
ಆಯಿತು. ಅವ್ರು ಕಂಪ್ನಿಯಲ್ಲಿ ಮಾಡೋದು ಕೆಲಸನ.
ಓಕೆ. ಎಷ್ಟು ವರ್ಷ ಆಗಿದೆ ಮದುವೆ ಆಗಿ?
ನಮ್ಮದು 9 ವರ್ಷ ಆಗುತ್ತೆ.
9 ವರ್ಷ ಆಗಿದೆ ಮದುವೆ ಆಗಿ.
9 ವರ್ಷ ಆಗಿದೆ.
ಮಕ್ಕಳು?
ಮಕ್ಕಳು ಇಬ್ಬರು ಹುಡುಗಿಯರು ಇರೋದು.
ಹೌದಾ? ಸೊ ಸಣ್ಣವರಿದ್ದಾರೆ ಅಂತ ಹೇಳಿದ್ರಿ ಅಲ್ವಾ, 1-1.5 ವರ್ಷ.
ಒಬ್ಬಳು ಸ್ಕೂಲ್ಗೆ ಹೋಗ್ತಾಳೆ, ಇನ್ನೊಂದು ಚಿಕ್ಕ ಮಗು.
ಓಕೆ, ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ ಇಬ್ರು? ಆಗತ್ತಾ? ಯಾಕಂದರೆ ಇಬ್ಬರು ಸಣ್ಣವರೇ ಅಲ್ವಾ?
ಇಲ್ಲ, ಅವಳನ್ನು ಸ್ಕೂಲಿಗೆ ರೆಡಿ ಮಾಡಿಬಿಟ್ರೆ ಮನೇಲಿ ಏನು ಇರೋದು ನಾನು ಚಿಕ್ಕ ಮಗು ಇಬ್ಬರೇ ಅಲ್ವಾ. ಅವರು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರೆ, ಡ್ಯೂಟಿಗೆ ಹೋಗ್ತಾ ಇರಲ್ಲ, ಹಂಗಾಗಿ ಅಡ್ಜಸ್ಟ್ ಆಗುತ್ತೆ.
ಹ್ಞೂ. ಓಕೆ. ಹ್ಞೂ. ಸೊ ಅದಕ್ಕಿಂತ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ನಮ್ಮದು ಅರೇಂಜ್ ಮ್ಯಾರೇಜ್.
Arrange marriage. ಇಷ್ಟು ಪಟಾಪಟ್ ಅಂತ ಹೇಳ್ಬಿಟ್ರು ಅರೇಂಜ್ ಮ್ಯಾರೇಜ್ ಅಂತ. ಸೊ ಏನು ಕ್ವಾಲಿಟೀಸ್ ನೋಡಿ ನೀವು ಅವ್ರನ್ನ ಫಸ್ಟ್ ಟೈಮ್ ಬಂದಾಗ ಓಕೆ ಇವರೇ ನನ್ನ ಪರ್ಫೆಕ್ಟ್ ಪಾರ್ಟ್ನರ್ ಅಂತ ಅನಿಸ್ಬಿಡ್ತು, ಯಾಕೆ ಒಪ್ಕೊಂಡ್ರಿ ಅವರನ್ನು?
ಇಲ್ಲ, ಅರೇಂಜ್ ಮ್ಯಾರೇಜ್. ನಮ್ಮದು ರಿಲೇಷನಲ್ಲೇ ಮದುವೆ ಆಗಿರೋದು.
ಓ, ರಿಲೇಟಿವ್ಸಲ್ಲೇ ಮದುವೆ ಆಗಿರೋದು.
ರಿಲೇಟಿವಲ್ಲಿ ಮದುವೆ ಆಗಿರೋದು.
ಓಕೆ, ಅಂದರೆ ರಿಲೇಟಿವ್ಸ್ ಅಂದರೆ ಏನೋ ಸ್ವಲ್ಪ ಅಲ್ಲಿ ಇಲ್ಲಿ ಲವ್ ಇರತ್ತಲ್ವಾ?
ಅಂದರೆ ಇಲ್ಲ, ಸ್ವಲ್ಪ ದೂರಿಂದ ರಿಲೇಷನ್ನು, ಹತ್ರ ಅಂತಂದೆಲ್ಲ ಸೋದರತ್ತೆ ಮಗನೇ, ಅದೇ ಸ್ವಲ್ಪ ಹಿಂಗೆ ಚಿಕ್ಕಪ್ಪ ದೊಡ್ಡಪ್ಪ ಇರ್ತಾರಲ್ಲ ಆ ಥರ.
ನೋಡಿ ಸ್ಮೈಲ್ ಬರ್ತಾ ಇದೆ. ಹ್ಞೂ ಹ್ಞೂ. ಬಟ್ ಯಾವುದೇ ರೀತಿ ಕನೆಕ್ಷನ್ ಇರಲಿಲ್ಲ, ಆದರೆ ಫ್ಯಾಮಿಲಿ ಹೇಳಿದರು ಅಂತ ರಿಲೇಟಿವಲ್ಲೇ ಮದುವೆ ಆಗಿರೋದಾ?
ಫ್ಯಾಮಿಲಿ ಹೇಳಿದ್ರು ಅಂತ ಆಗಿರೋದು ಅಷ್ಟೇ.
ಓಕೆ. ಸೊ ಹೇಗೆ ಎಂಗೇಜ್ಮೆಂಟು ಮದುವೆಗೆ ಗ್ಯಾಪ್ ಇತ್ತು ಅಲ್ವಾ ನಿಮ್ಮದು ಕೂಡ? ಅಂದರೆ
ನಮ್ಮದು ಎರಡು ಒಟ್ಟಿಗೆ ಮಾಡಿರೋದು.
ಓ
1-2 ದಿವಸ ಮುಂಚಿತವಾಗಿ ಎಂಗೇಜ್ಮೆಂಟ್ ಮಾಡಿಬಿಟ್ಟು ಆಮೇಲೆ ಮದುವೆ ಮಾಡಿರೋದು.
ಓಕೆ ಸರಿ. ಎಂಗೇಜ್ಮೆಂಟು ನಿಮ್ಮದು ಬಿಟ್ಟು ಇವಾಗ ಮದುವೆ ಅಂತ ಫಿಕ್ಸ್ ಆದಮೇಲೆ ಕದ್ದು ಮುಚ್ಚಿ ಮನೇಲಿ ಗೊತ್ತಿಲ್ಲದೆ ಓಡಾಡಿದ್ದಿದೆನಾ?
ಕದ್ದು ಮುಚ್ಚಿ ಅಂತ ಓಡಾಡಿಲ್ಲ, ಆದರೆ ಒಂದು ಸರಿ ಬಂದಿದ್ದರು ಮೊಬೈಲ್ ಕೊಡೋಕ್ಕೆ ಅಂತ ಅಷ್ಟೇ.
ಅಷ್ಟೇನಾ?
ಅದು ಕೂಡ ಫ್ಯಾಮಿಲಿಗೆ ಗೊತ್ತು.
ಫ್ಯಾಮ್ಲಿಗೆ ಅಂದರೆ ನಮ್ಮ ಮನೇಲಿ ಗೊತ್ತು, ಅವ್ರ ಮನೇಲಿ ಗೊತ್ತಿರಲಿಲ್ಲ.
ಹಾಂ. ಓ, ನಿಮ್ಮ ಮನೇಲಿ ಸಪೋರ್ಟಿವು, ಅವ್ರ ಮನೇಲಿ ಸ್ವಲ್ಪ ಸ್ಟ್ರಿಕ್ಟು.
ಸ್ಟ್ರಿಕ್. ನಮ್ಮದು ಕೂಡ್ ಫ್ಯಾಮ್ಲಿ, ಅಂದರೆ ಗಂಡನ ಮನೆಯಲ್ಲಿ ಜಾಯಿಂಟ್ ಫ್ಯಾಮ್ಲಿ.
ಹಾಂ ಹಾಂ ಹಾಂ, ಜಾಯಿಂಟ್ ಫ್ಯಾಮಿಲಿ ಥರ ಇದ್ದಾರೆ. ಎಲ್ಲೂ ಹೊರಗಡೆ ಮೂವಿ ಅಂತ ಆಗಲಿ, ಪಾರ್ಕಿಗೆ ಅಂತ ಆಗಲಿ ಎಲ್ಲೂ ಯಾವತ್ತೂ ಸುತ್ತಾಡಿಲ್ಲ.
ಇಲ್ಲ, ಹೋಗಿಲ್ಲ. ಮದುವೆ ಆದಮೇಲೆ ಹೋಗಿರೋದು, ಅದಕ್ಕಿಂತ ಮುಂಚೆ ಹೋಗಿಲ್ಲ.
ಓಕೆ. ಸೊ ಇವಾಗ ಹೇಗಿದೆ ನಿಮ್ಮ ಲೈಫು? ಅಂದರೆ ಗಂಡನ ಜೊತೆ ಇವಾಗಲೂ ಕೂಡ ಸುತ್ತಾಡ್ತಿರ್ತೀರಾ, ಫ್ಯಾಮಿಲಿ ಸಮೇತ ಹೊರಗಡೆ ಹೋಗ್ತಿರ್ತೀರಾ, ಅಥವಾ ನಿಮ್ಮ ಗಂಡ ಆಗಲಿ ನಿಮ್ಮನ್ನು ಹೊರಗಡೆ ಪಾರ್ಕು, ಒಂದು ಮೂವಿ ಅಂತ ಏನಾದರೂ ಸುತ್ತಾಡಿಸ್ತಿರ್ತಾರಾ ಇವಾಗಲೂ?
ಸಂಡೇ ಬಂದರೆ ಕರ್ಕೊಂಡು ಹೋಗ್ತಾರೆ, ಪರವಾಗಿಲ್ಲ.
ಓಕೆ, ಪ್ರತಿ ವೀಕೆಂಡ್ ಕೂಡ ಹೊರಗಡೆ ಹೋಗ್ತೀರಾ ಆಗಿದ್ರೆ?
ಪ್ರತಿ ವೀಕ್ ಅಂತೆಲ್ಲ ತಿಂಗಳಲ್ಲಿ ಒಂದು ಸರಿನೋ ಹಿಂಗೆ ಹೋಗ್ತಿರ್ತೀವಿ ಅಷ್ಟೇ.
ಹ್ಞೂ. ಓಕೆ.
ಮಕ್ಕಳನ್ನ ಆಟ ಆಡ್ಸೋಕ್ಕಾದ್ರೂ ಪಾರ್ಕಿಗೆ ಅಂತ ಆ ಥರ ಹೋಗ್ತೀವಿ.
ಹ್ಞೂ. ಸೊ ಇದುವರೆಗೂ ನಿಮ್ಗೇನಾದರೂ ಬೆಸ್ಟ್ ಗಿಫ್ಟ್ ಅಂತ ಕೊಟ್ಟಿದ್ರೆ ನಿಮ್ಮ ಹಸ್ಬೆಂಡು ಇದುವರೆಗೂ ಏನು ಗಿಫ್ಟ್ ಕೊಟ್ಟಿದ್ದಾರೆ?
ಗಿಫ್ಟು ಅಂತ ಕೊಟ್ಟಿರೋದು ಸೀರೆನೇ ಅಷ್ಟೆ. ಸೀರೆ.
ಓ, ಸೀರೆ ಕೊಟ್ಟಿದ್ದಾರೆ. ಬಟ್ ಇನ್ನೂ ಇರುತ್ತೆ, ಬಟ್ ನೀವು ಹೇಳ್ತಿಲ್ಲ ಅಂತ ನನಗೆ.
ಇಲ್ಲ, ಸೀರೆನೇ ಕೊಟ್ಟಿರೋದು.
ಓಕೆ, ಇವಾಗ ನೆಕ್ಸ್ಟು.
ಇದನ್ನು ಉತ್ಕೊಂಡಿರೋದಕ್ಕೆ ಇದನ್ನು ಒಂದೊಂದು ಸ್ಪೂನಾಗಿ ಹಾಕಬೇಕು. ಒಂದು ಸ್ಪೂನು ಹಿಂಗೆ ಸೆಂಟ್ರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ಸೈಡಲ್ಲೆಲ್ಲ ಒಂದು ಸ್ವಲ್ಪ ಹಿಟ್ಟು ನೀರು ಕಲಸಿಟ್ಕೋಬೇಕು ಈ ಕಡೆಗೆ.
ಹ್ಞೂ.
ಅದನ್ನು ಹಿಂಗೆ ಸ್ವಲ್ಪ ಸೈಡ್ ಸೈಡಿಗೆ ಹಚ್ಕೋಬೇಕು, ಯಾಕಂದರೆ ಓಪನ್ ಆಗಲ್ಲ ಅದನ್ನು.
ಓ, ಸೊ ಇದನ್ನು ಹಚ್ಚಿದರೆ ಅದು ಓಪನ್ ಆಗೋದೇ ಇಲ್ಲ, ಅಂಟ್ಕೊಂಡೇ ಇರುತ್ತೆ.
ಓಪನ್ ಆಗಲ್ಲ ಅಂತ. ಬೇಕಿದ್ರೆ ಅದನ್ನು ಕೈಯಿಂದನೂ ಕೊರಿಬೋದು, ಇಲ್ಲಾಂದರೆ ಬಾಕ್ಸ್ ಸಿಗುತ್ತಲ್ಲ ಡಬ್ಬ ಥರನ, ಅದರಿಂದನೂ ಕೊರಿಬೋದು.
ಹ್ಞೂ. ಓಕೆ, ಅದೇನೋ ಬರುತ್ತೆ ಅಲ್ವಾ, ಅಂಗಡಿಯಲ್ಲಿ ಸಿಗತ್ತೆ ರೆಡಿಮೇಡ್, ನೀವು ಕೈಯಲ್ಲಿ ಕೊರಿಲಿಲ್ಲ,
ಏನು ಅದಕ್ಕೆ ನಾನು ಇದರಿಂದನೇ ಕೊರಿತಾ ಇದ್ದೀನಿ.
ಚಾಕುಯಿಂದನೂ ಕೊರಿಬೋದು.
ಚಾಕುಯಿಂದನೂ ಕೊಯ್ಬೋದು, ಶೇಫಾಗಿ ಕೊರಿಬೋದು ಇದರಿಂದನೂ.
ಸೊ ಮಲ್ಲಮ್ಮ ಅವರೇ, ಇವಾಗ ಮದುವೆ ಆದಮೇಲೆ ಜೀವನ ಹೇಗಿದೆ, ಮದುವೆಗಿಂತ ಮುಂಚೆ ನಿಮ್ಮ ಜೀವನ ಹೇಗಿತ್ತು? ಅಂದರೆ ಏನಾದರೂ ಡಿಫ್ರೆನ್ಸ್ ಅನ್ಸುತ್ತಾ? ಯಾಕಾದರೂ ಈ ಜೀವನಕ್ಕೆ ಬಂದಿದ್ದೇನೋ, ಯಾಕಾದರೂ ನಂಗೆ ರೆಸ್ಪಾನ್ಸಿಬಿಲಿಟಿ.
ಮದುವೆಗಿಂತ ಮುಂಚೆನೇ ಚೆನ್ನಾಗಿರೋದು ಜೀವನ.
ಓ, ಬಾಯ್ ಬಿಟ್ಟರು ಸತ್ಯನ, ಇವಾಗ ಬರ್ತಾ ಇದೆ ನಿಧಾನಕ್ಕೆ.
ಅಂದರೆ ಹಂಗೆಲ್ಲ ಅವಾಗಿರೋ ಲೈಫ್ ಇವಾಗಿರಲ್ಲ.
ಓಕೆ. ಅದು ನಿಜ. ಮೆಮೊರೀಸ್ನ ಕ್ರಿಯೇಟ್ ಮಾಡಿದ್ದೀರಾ ಅಂತ ಅಲ್ವಾ? ಸೊ ಇವಾಗ ನೀವು ಸಣ್ಣ ವಯಸ್ಸಿಂದ ನಾನು ಇಲ್ಲಿ ತನಕ ಏನಾದರೂ ಒಂದು ಬೆಸ್ಟ್ ಮೆಮೊರಿ ಕ್ರಿಯೇಟ್ ಮಾಡಿದ್ದೀನಿ ನನ್ನ ಲೈಫಲ್ಲಿ ಅಂತ ಅಂದರೆ ಯಾವ ಮೆಮೊರಿ ಇರ್ಬೋದು?
ಬೆಸ್ಟ್ ಮೂಮೆಂಟ್ ಅಂದರೆ ನಾನು ಇನ್ನು ಹೈಸ್ಕೂಲಲ್ಲಿರುವಾಗ ಅದನ್ನೇ ನನ್ನ ಬೆಸ್ಟ್ ಮೂಮೆಂಟು.
ಓಕೆ, ಹೈಸ್ಕೂಲಲ್ಲಿ ಏನು ಮಾಡಿದ್ರಿ ಅಂತ ನಮ್ಮ ಹತ್ರ ಹಂಚ್ಕೊಳ್ಬೋದಾ?
ಅಂದರೆ ನಾವು ನಮ್ಮೂರಿಂದ ಬೇರೆ ಊರಿಗೆ ಹೋಗ್ತಾಯಿದ್ವಿ ಹೈಸ್ಕೂಲ್ಗೆ.
ಹ್ಞೂ.
ನಮ್ಮೂರಲ್ಲಿ ಇರಲಿಲ್ಲ, ನಮ್ಮೂರಲ್ಲಿ ಬರೀ ಏಯ್ತ್ ತನಕ ಅಷ್ಟೇ ಇರೋದು.
ಓಕೆ.
ಆಮೇಲೆ 9th 10th ಬೇರೆ ಊರಿಗೆ ಹೋಗ್ಬೇಕಿತ್ತು ನಮ್ಮೂರಿಂದ.
ಓ. ಹ್ಞೂ
ಅವಾಗ ಹೋಗ್ಬೇಕಾದ್ರೆ ಫ್ರೆಂಡ್ಸ್ಗಳ ಜೊತೆಗೆ ಟೈಮ್ ಪಾಸ್ ಚೆನ್ನಾಗಾಗೋದು.
ಹ್ಞೂ ಹ್ಞೂ. ಹೇಗೆ ಹೋಗ್ತಾ ಇದ್ರಿ? ಬಸ್ಸಲ್ಲ, ನಡ್ಕೊಂಡ?
ಬಸ್ಸಲ್ಲಿ, ಇಲ್ಲ ನಡ್ಕೊಂಡಿಲ್ಲ, ಬಸ್ಸಿಗೆ ಹೋಗೋದು.
ಓಕೆ, ಬಸ್ಸಲ್ಲಿ ಹೋಗ್ತಾ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ರಿ, ಅದೆಲ್ಲ ಬೆಸ್ಟ್ ಮೆಮೊರೀಸು.
ಹ್ಞೂ ಹ್ಞೂ
ಇವಾಗಲೂ ಕೂಡ ಆ ಫ್ರೆಂಡ್ಸು ಸಿಗ್ತಾರಾ ನಿಮಗೆ?
ಸಿಗ್ತಾರೆ, ಊರಿಗೆ ಹೋದರೆ ಎಲ್ಲರೂ ಸಿಗ್ತಾರೆ.
ಓ, ಓಕೆ.
ಫೋನಲ್ಲೂ ಮಾತಾಡ್ತಿರ್ತಾರೆ ಅವಾಗವಾಗ.
ಹಾಂ, ಅಂದರೆ ಅವಾಗ ಚೈಲ್ಡ್ಹುಡ್ ಫ್ರೆಂಡ್ಸೇ ನಿಮ್ಗೆ ಇನ್ನೂ ಇದ್ದಾರೆ.
ಇದ್ದಾರೆ. ಅವ್ರಿಗೂ ಮ್ಯಾರೇಜ್ ಆಗಿದೆ, ಆದರೂ ಪರವಾಗಿಲ್ಲ, ಅವ್ರ ಮನೆಯಲ್ಲಿ ಚೆನ್ನಾಗವ್ರೆ ಎಲ್ಲರು.
ಓ, ಓ, ಹಾಗಿದ್ರೆ ಲಕ್ಕಿ ನೀವೆಲ್ಲ, ಫ್ರೆಂಡ್ಶಿಪ್ ಇನ್ನೂ ಬಾಂಡಿಂಗ್ ಹಾಗೆ ಇದೆ, ಇವಾಗಲೂ ಕೂಡ ಮೀಟ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ.
ಇದೆ, ಪರವಾಗಿಲ್ಲ.
ಸೊ ಊರಿಗೆ ಅವಾಗ ಇವಾಗ ಹೋಗಿ ಬರ್ತಿರ್ತೀರಾ ಹಾಗಿದ್ರೆ ಫ್ಯಾಮಿಲಿ ಸಮೇತ?
ಫಂಕ್ಷನ್ ಇದ್ದಾಗ, ಊರಲ್ಲಿ ಫಂಕ್ಷನ್ ಇರುತ್ತಲ್ಲ, ಆವಾಗ ಅಷ್ಟೇ ಹೋಗೋದು.
ಹ್ಞೂ ಹ್ಞೂ ಸೊ ಹೇಗನ್ಸುತ್ತೆ, ವಾಪಸ್ ಬರಕ್ಕೆ ಮನ್ಸು ಬರತ್ತಾ ಅಥವಾ ಏನು ಇಲ್ಲೇ ಇದ್ಬಿಡ್ಲಿ?
ಹೋದರೆ ಬರೋಕ್ಕೆ ಮನಸ್ಸಾಗಲ್ಲ, ಮತ್ತು ಬರಲೇಬೇಕಲ್ವ, ಮಕ್ಕಳು ಸ್ಕೂಲು ಆಪ್ಷನ್ ಇಲ್ಲ.
ಹಾಂ, ಆಪ್ಷನ್ ಇಲ್ಲ.
ಇದಕ್ಕೆ ಕೊಬ್ಬರಿ ಸ್ವಲ್ಪ ಜಾಸ್ತಿ ಇದ್ರೇ ಚೆಂದ.
ಓಕೆ, ಕೊಬ್ಬರಿ ಪುಡಿ ಅದು ಬಾಯಲ್ಲಿ ಸಿಗ್ತಾ ಇರಬೇಕು ಅಲ್ವಾ?
ಕೊಬ್ಬರಿ ಸ್ವಲ್ಪ ಜಾಸ್ತಿ ಇದ್ರೇ ಇದನ್ನು ಹಿಂಗೆ ಸೈಡಿಗೆ ಹಾಕ್ಕೊಂಡ್ರೆ ಅದನ್ನು ಓಪನ್ ಆಗಲ್ಲ ಅಂತ ಹಚ್ಚೋದು ಅಷ್ಟೇ.
ಸೊ ಇವಾಗ ಎಣ್ಣೆ ಕಾಯೋಷ್ಟರಲ್ಲಿ ನನ್ನ ಕಡೆಯಿಂದ ನಿಮ್ಗೊಂದು ಸ್ವಲ್ಪ ಕ್ವಶನ್ಸ್ ಇದೆ, ಆನ್ಸರ್ ಮಾಡ್ತೀರಾ?
ಕೇಳಿ.
ರೆಡಿ ಇದ್ದೀರಾ?
ಓಕೆ, ಕೇಳಿ.
ಸೊ ನಿಮ್ಮ ಲೈಫಲ್ಲಿ ಒಂದು ಬೆಸ್ಟ್ ಮೂಮೆಂಟ್ ಅಂತ ಹೇಳಿದ್ರಿ. ಸೊ ಇದುವರೆಗೂ ನಿಮ್ಮ ಹಸ್ಬೆಂಡ್ ಜೊತೆ ಕಳೆದಿರುವಂಥ ಒಂದು ಬೆಸ್ಟ್ ಮೂಮೆಂಟ್ ಅಂದರೆ ಯಾವುದು?
ನಮ್ಮ ಹಸ್ಬೆಂಡ್ ಜೊತೆ ಡೈಲಿ ಇರ್ತೀವೇನೆ,
ಹಾಂ, ಡೈಲಿ ಇರೋದೇ ಬೆಸ್ಟ್ ಮೂಮೆಂಟು, ಡೈಲಿ ನಾನು ಸ್ಪೆಂಡ್ ಮಾಡೋದೇ ಬೆಸ್ಟ್ ಮೂಮೆಂಟ್ ಅಂತ ಹೇಳ್ತಿದ್ದೀರಾ.
ಡೈಲಿ ಇರ್ತೀವಿ. ಹಾಂ, ಬೆಸ್ಟ್ ಅಂತೇನಿಲ್ಲ, ಡೈಲಿ ಚೆನ್ನಾಗಿರ್ತೀವಿ ಅಷ್ಟೇ.
ಹಾಂ, ಇಲ್ಲೂ ಒಂದು ಟ್ವಿಸ್ಟ್ ಕೊಡ್ತಿದ್ದಾರೆ, ಡೈಲಿ ಕಳೆಯೋದೇನು ಬೆಸ್ಟ್ ಮೂಮೆಂಟ್ಸ್ ಅಲ್ಲ ಅಂತ. ಏನಿದೆ ಕನ್ಫ್ಯೂಷನ್ಸು?
ಇಲ್ಲ, ಡೈಲಿ ಚೆನ್ನಾಗಿರೋದು. ನಾವು ಜಗಳ ಅಂತೂ ಇದ್ದೇ ಇರುತ್ತೆ, ಪರವಾಗಿಲ್ಲ.
ಹಾಂ, ಹೇಗೆ ಓವರ್ಕಮ್ ಮಾಡ್ತೀರಾ ಜಗಳನ? ಇವಾಗ ಮನಸ್ತಾಪಗಳು ಉಂಟಾಯಿತು ಅಂದರೆ ನೀವೇನಾದರೂ ನಮ್ಮ ವೀಕ್ಷಕರಿಗೆ ಇಲ್ಲ ಈ ಥರ ನೀವು ಓವರ್ಕಮ್ ಮಾಡ್ಬೋದು ಅಂತ ಏನಾದರೂ ಒಂದು ಅಡ್ವೈಸ್ ಕೊಡೋಂಗಿದ್ರೆ ಈಗಿನ ಕಪಲ್ಸ್ಗಳಿಗೆ ಅಥವಾ ಈಗ ಹೊಸದಾಗಿ ಮದುವೆ ಆಗಿರೋರಿಗೆ ಈ ಥರ ಜಗಳ ಆಗೋದು ಕಾಮನ್ನು ಅನ್ನೋಂಗಿದ್ರೆ ಏನು ಅಡ್ವೈಸ್?
ಜಗಳ ಆಗೋದು ಕಾಮನ್ನು. ಇಬ್ಬರಲ್ಲಿ ಜಗಳ ಬಂದಾಗ ತಪ್ಪು ಯಾರದೇ ಇದ್ದರೂ ಒಬ್ರು ಸೈಲೆಂಟ್ ಆಗಿದ್ದರೆ ಜಗಳ ಅಲ್ಲಿ ಕ್ಲೋಸ್ ಆಗುತ್ತೆ. ಇಬ್ಬರು ವಾದ ಮಾಡಿದ್ರೆ ಜಗಳ ಜಾಸ್ತಿ ಆಗುತ್ತೆ ಅಷ್ಟೆ.
ವಾವ್, ಎಷ್ಟು ಚೆನ್ನಾಗಿ ಉತ್ತರ ಕೊಟ್ಟರು ಅಲ್ವಾ? ಓಕೆ ಓಕೆ
ಒಬ್ಬರು ವಾದ ಮಾಡೋದು ನಿಲ್ಲಿಸ್ಬೇಕು, ಇಬ್ಬರು ವಾದ ಮಾಡಿದ್ರೆ ಜಗಳ ಜಾಸ್ತಿ ಆಗುತ್ತೆ.
ಓಕೆ, ಸರಿ. ಇವಾಗ ನಿಮ್ಮಿಬ್ಬರಲ್ಲಿ ಜಗಳ ಆಡಿದಾಗ ಯಾರು ಫಸ್ಟ್ ಹೋಗಿ ಸಾರಿ ಕೇಳ್ತೀರಾ?
ತಪ್ಪು ಯಾರ್ದಿರುತ್ತೋ ಅವರು ಸಾರಿ ಕೇಳೋದು.
ಅಲ್ಲ, ಯಾರು ಸಾರಿ, ತಪ್ಪು ಯಾರ್ದಿರುತ್ತೆ ಅವ್ರು ಸಾರಿ ಕೇಳ್ತೀರಾ? ಇವಾಗ ಯಾವಾಗಲೂ ನೀವೇ ಅಂತ ಏನೂ ಕೇಳಲ್ಲ, ಅವರು ಅಂತಲೂ ಏನೂ ಕೇಳಲ್ಲ.
ಇಲ್ಲ, ನನ್ನ ತಪ್ಪಿತ್ತಂದರೆ ನಾನೇ ಹೋಗಿ ಸಾರಿ ಕೇಳ್ತೀನಿ, ಇಲ್ಲ ಅವ್ರದ್ದೇ ಇತ್ತಂದರೆ ಅವರೇ ಬಂದ್ಬಿಟ್ಟು ಕೇಳೋದು ತಪ್ಪಾಯಿತು.
ವಾವ್, ನೋಡಿ ಒಂಥರ ಇನ್ಸ್ಪಿರೇಷನ್ ಕಪಲ್ಸ್ ಇವರು.
ಅದು ಜಾಸ್ತಿ ದಿನ ಹೋಗಲ್ಲ, ಸಾಯಂಕಾಲ ಒಂದು 2 ಅವರ್ ಅಷ್ಟೇ ಇರೋದು ನಮ್ಮದು ಜಗಳ.
ಹಾಂ, 2 ಅವರ್ ಮ್ಯಾಕ್ಸಿಮಮ್ 2 ಅವರ್ ನಮ್ಮ ಜಗಳ ಅಂತ ಹೇಳ್ತಿದ್ದಾರೆ. ಅಷ್ಟರ ಮೇಲೆ ಮತ್ತೆ ಬಾಂಡಿಂಗು ಮೊದಲಿನ ಥರನೇ ಅಲ್ವಾ?
ಇಲ್ಲ, ಮೊದಲಿನ ಥರನೇ ಇರೋದು.
Okay, nice. So ಇವಾಗ ಚೈಲ್ಡ್ಹುಡ್ಡಿಂದ ಇಲ್ಲಿವರೆಗೂ ನಿಮ್ದು ಏನಾದರೂ ಒಂದು ಕೆಟ್ಟ ಮೆಮೊರಿ ಇದೆ, ನನಗೆ ಇದು ಬೇಡಾಗಿತ್ತು, ಇದು ಆಗಬಾರ್ದಾಗಿತ್ತು ಅಂತ ವರ್ಸ್ಟ್ ಮೆಮೊರಿ ಅಂದರೆ ಯಾವುದು?
ಅಂದರೆ ನಾವು ಚಿಕ್ಕ ವಯಸ್ಸಲ್ಲೇ ನಮ್ಮ ಅಪ್ಪನ ಕಳ್ಕೊಂಡ್ವಿ, ಆವಾಗ ಅದನ್ನೇ ನಮಗೆ ಮರೆಯೋಕ್ಕಾಗದೇ ಇರೋದು.
ಓ, ಸಾರಿ, ಯಾವ ಏಜಲ್ಲಿ ನೀವು ತಂದೆನ?
ನಾವು ಆವಾಗ ಸಿಕ್ಸ್ತು.
ಓ, ಸಣ್ಣ ವಯಸ್ಸು ಕೂಡ, 6thಲ್ಲಿ. ಹೇಗೆ ಅದನ್ನು ಓವರ್ಕಮ್ ಮಾಡಿದ್ರಿ ಅಂದರೆ ಅದನ್ನು ಹೇಗೆ ನೀವು ದಾಟಿ ಬಂದ್ರಿ ಆ ತಂದೆ ಸಾವನ್ನು?
ಸಿಕ್ಸ್ತಲ್ಲಿರೋದು. ಅಂದರೆ ಇಬ್ಬರು ಅಣ್ಣಂದಿರಿದ್ದಾರೆ, ತಂಗಿ ಇದ್ದರು, ಹಂಗಾಗಿ ಏನೂ ಮಾಡೋಕ್ಕಾಗಲಿಲ್ಲ ಆವಾಗ.
ಓಕೆ, ಅವ್ರ ಮುಖ ನೋಡಿಕೊಂಡು ನೀವು ಅದನ್ನು ಓವರ್ಕಮ್ ಮಾಡಿದ್ರಿ ಅಂತ ಹೇಳ್ತಿದ್ದೀರಾ.
ಇರೋದು ಅಷ್ಟೇ.
ಓಕೆ, ಸೊ ಪರವಾಗಿಲ್ಲ, it's okay. ತುಂಬ ಎಮೋಷ್ನಲ್ ಆಗ್ತಾ ಇದ್ದಾರೆ, ಪರವಾಗಿಲ್ಲ. ಇವಾಗ ಆಲ್ರೆಡಿ ನಿಮಗೂ ಕೂಡ ಒಂದು ಫ್ಯಾಮಿಲಿ ಇದೆ.
ಫ್ಯಾಮಿಲಿ ಇದೆ.
ಸೊ ಅದನ್ನು ನೋಡ್ಕೊಂಡು ನೀವು ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು.
ತುಂಬ ಖುಷಿ ಆಗತ್ತೆ ಅದನ್ನು ನೋಡಿದ್ರು ಕೂಡ. ಸೊ ಇವಾಗ ಇದು ರೆಡಿ ಆಗಿದೆನಾ? ಎಣ್ಣೆ ಕಾಯ್ದಿದೆನಾ?
ರೆಡಿಯಾಗಿದೆ, ಎಣ್ಣೆ ಕಾಯ್ದಿದೆ.
ಓಕೆ,
ಅದನ್ನು ಇದೆಲ್ಲ ಎಣ್ಣೆಲಿ ಬಿಟ್ಟು ಕರಿಬೇಕು ಒಂದೊಂದನಾಗಿ.
ಓ, ಒಂದೊಂದಾಗೆ ಕರ್ಕೊಳ್ಬೇಕಾ ಮ್ಯಾಮ್?
ಇಲ್ಲ, ಎರಡೆರಡೂ ಹಾಕೋಬೋದು.
ಹ್ಞೂ.
ಅದನ್ನು ಸ್ವಲ್ಪ ಕೆಂಪಾಗೋವರೆಗೂ ಮೀಡಿಯಮ್ ಸ್ಲೋಲ್ಲಿಟ್ಟು ಕರಿಬೇಕು.
ಓ, ಉಬ್ಬುತ್ತಾ ಇದೆ ಅಲ್ವಾ?
ಹೊಟ್ಟೆ ಹೋಗ್ಬಿಟ್ಟಿದೆ.
ಜಾಸ್ತಿ ಹೊತ್ತೇನಿರಲ್ಲ, ಇದನ್ನು ಬೇಗ ತೆಗಿಬೇಕು.
ಹೌದಲ್ವಾ?
ಜಾಸ್ತಿ
ಹಿಂಗೆ ಹಾಕಿದ್ರಿ ಹಿಂಗೆ ತೆಗೆದ್ಬಿಟ್ರಿ ನೀವು. ಒಂದು 2 ಸೆಕೆಂಡಲ್ಲೇ ಫುಲ್ಲು ಫ್ರೈ ಆಗಿ ಹೋಗ್ಬಿಟ್ಟಿದೆ.
ಹೊತ್ತಿಕ್ಬಿಟ್ರೆ ಇದನ್ನು ಜಾಸ್ತಿ ಹೊತ್ತಿಕ್ಕಂಗಿಲ್ಲ ಇದು ಎಣ್ಣೆಯಲ್ಲಿ.
ಇದನ್ನು ಬಿಟ್ಟು ಯೂಶ್ವಲಿ ಮತ್ತೇನು ಸ್ವೀಟ್ಸ್ ಮಾಡ್ತಿರ್ತೀರಾ ಮನೇಲಿ? ನನ್ನ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ ಇಷ್ಟ ಇದು ಅನ್ನೋ ಸ್ವೀಟ್ಸ್ ಯಾವುದು?
ಮನೆಯಲ್ಲಿ ರವೆ ಉಂಡೆ, ನಮ್ಮ ಹಸ್ಬೆಂಡಿಗೆ ಜಾಸ್ತಿ ಖಾರನೇ ಇಷ್ಟ, ಸ್ವೀಟ್ಸ್ ಇಷ್ಟ ಆಗಲ್ಲ. ಮಕ್ಕಳಿಗೆ ಅಂತ ಮಾಡೋದು ರವೆ ಉಂಡೆ, karjikaii
ಓಕೆ.
ಈ ಥರದ್ದು ಮಾಡ್ತಿರ್ತೀವಿ ಅವಾಗವಾಗ.
ನಿಮ್ಮ ಹಸ್ಬೆಂಡ್ಗೆ ನಿಮ್ಮ ಕೈಯಲ್ಲಿ ಇಷ್ಟ ಆಗುವಂಥ ಒಂದು ಒಳ್ಳೆ ರುಚಿ ಇದು ಒಂದು ರೆಸಿಪಿ ಅಂದರೆ ಯಾವುದು ತುಂಬ ಇಷ್ಟಪಡ್ತಾರೆ?
ನಮ್ಮ ಸೈಡಲ್ಲಿ ಮಾಡೋದು ಅವರಿಗೆ ಡೈಲಿ ಮಾಡಿಕೊಟ್ರೆ ರೊಟ್ಟಿನೇ ಜಾಸ್ತಿ ಇಷ್ಟಪಟ್ಟು ತಿನ್ನೋದವರು. ರೊಟ್ಟಿ ಮಾಡ್ತೀವಿ, ರೊಟ್ಟಿ, ಹಾಂ, ಜೋಳದ ರೊಟ್ಟಿ ಮಾಡ್ತೀವಿ.
ಓ, ರೊಟ್ಟಿ, ಜೋಳದ ರೊಟ್ಟಿನೇ ಅಲ್ವಾ? ಓಕೆ
ಮೇಡಮ್, ಇದು ರೆಡಿಯಾಗಿದೆ karjikaii, ಟೇಸ್ಟ್ ಮಾಡಿಬಿಟ್ಟು ಹೇಳಿ.
ಓಕೆ. ಮಲ್ಲಮ್ಮ ಅವರು ನಮಗೋಸ್ಕರ ಬಿಸಿ ಬಿಸಿ karjikaiina ಮಾಡಿದ್ದಾರೆ. ನೋಡೋಕಂದ್ರೂ ಸಖತ್ತಾಗಿ ಕಾಣಿಸ್ತಾ ಇದೆ. ನಾನಂತೂ ಇದನ್ನು ತಿನ್ನೋದಕ್ಕೆ ವೇಟ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಮಾಡಿ ರಿವ್ಯೂ ಹೇಳ್ತೀನಿ, ಬನ್ನಿ. ಬಿಸಿ ಬಿಸಿ ಇದೆ. ತುಂಬ ಟೇಸ್ಟಿಯಾಗಿದೆ. ಆ ಕೊಬ್ಬರಿ ಪೌಡ್ರು, ಆ ಸ್ಮೂತ್ ಆಗಿರೋದು, ಆ್ಯಂಡ್ ನಾನು ಬೇರೆ ಬಿಸಿ ಬಿಸಿ ತಿಂತಾ ಇದ್ದೀನಿ. ಸಖತ್ತಾಗಿದೆ. ಶುಗರು, ಹಾಗೆ ಆ ಸ್ವೀಟ್ನೆಸ್ಸು, ಆ ಕೊಬ್ಬರಿ ಪುಡಿ, ಹಾಗೆ ಆ ಏಲಕ್ಕಿ ಕಂಪು, ಅದೆಲ್ಲ ಬಾಯಿಗೆ ಎಷ್ಟು ಟೇಸ್ಟಿಯಾಗಿ ಬರ್ತಾ ಇದೆ ಅಂದರೆ ಅಷ್ಟು ಟೇಸ್ಟಿಯಾಗಿ ಬರ್ತಾ ಇದೆ. ಅದರಲ್ಲಿ ನಾನು ಬೇರೆ ಬಿಸಿ ಬಿಸಿ karjikaii ತಿಂತಾ ಇದ್ದೀನಿ. ಸಖತ್ತಾಗಿ ಮಾಡಿದ್ದೀರಾ ಮಲ್ಲಮ್ಮ, ತುಂಬ ಅಂದರೆ ತುಂಬ ಇಷ್ಟ ಆಯಿತು.
Thank you,
ನಮ್ಮ ವೀಕ್ಷಕರು ಇದನ್ನು ಆದಷ್ಟು ಬೇಗ ಟ್ರೈ ಮಾಡ್ತಾರೆ ಅಂತ ನಾನೇ ಹೇಳ್ತೀನಿ. ಆ್ಯಂಡ್ ನೀವು ಕೂಡ ಆದಷ್ಟು ಬೇಗನೆ ಟ್ರೈ ಮಾಡಿ ನಮಗೆ ತಿಳಿಸಿ ಹೇಗೆ ಬಂದಿದೆ ನಮ್ಮ ರೆಸಿಪಿ ಅಂತ. Thank you so much Mallamma ಅವರೇ, ನಮ್ಮ BR ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ.
thank you.
ನಿಮಗೆ ನಮ್ಮ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟನ್ನು ಕೊಡ್ತಾ ಇದ್ದೀವಿ. ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಇವತ್ತು ಮಲ್ಲಮ್ಮನವರು ನಮಗೋಸ್ಕರ ಒಂದು ಬಿಸಿ ಬಿಸಿ karjikaii ರೆಸಿಪಿನ ರೆಡಿ ಮಾಡಿಕೊಟ್ಟಿದ್ರು. ಎಷ್ಟು ಡೆಲಿಷಿಯಸ್ ಆಗಿ, ಇಷ್ಟು ಟೇಸ್ಟಿಯಾಗಿತ್ತು ಅಂತ ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ನೀವು ಕೂಡ ಇದನ್ನು ಆದಷ್ಟು ಬೇಗ ಟ್ರೈ ಮಾಡ್ತೀರಾ ಅಂತ ನನಗೆ ಗೊತ್ತು. ಹಾಗೆಯೇ ನಿಮಗೂ ಕೂಡ ನಮ್ಮ BR ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡೋ ಆಸಕ್ತಿ ಇದ್ದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಪ್ರೊಫೈಲನ್ನು ಸೆಂಡ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರೀಲೇಬೇಡಿ ಅಂತ ಹೇಳ್ತಾ ನಾನು ಸ್ವೀಕೃತಿ ಮುಂದಿನ ಎಪಿಸೋಡೊಂದಿಗೆ ಒಂದು ಹೊಸ ರುಚಿಯೊಂದಿಗೆ ಒಂದು ಹೊಸ ಟೇಸ್ಟೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.